ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಹರಟೆಗೆ ಸ್ವಾಗತ. ಮನಸ್ಸು ಬಂದದ್ದು ಮಾತಾಡಲಿಕ್ಕೆ ನೀವು ಕೊಟ್ಟಿರುವಂಥ ಏಕಮೇವ ಭಾನುವಾರದ ಸಂಚಿಕೆ, ಸ್ವಚ್ಛಂದವಾಗಿ ಮಾತನಾಡುವ ಸಂಚಿಕೆ, ಯಾವ ವಿಷಯ ಬೇಕಾದ್ರೂ ಮಾತಾಡ್ಬೋದು ಅಂತ ನಾವು ಅಂದ್ಕೊಂಡಿರುವಂಥ ಸಂಚಿಕೆ. ಒಂದು ಫೇಸ್ಬುಕ್ಕಿನ ಪೋಸ್ಟ್ ನೋಡಿದೆ ನಾನು, ಭಾಳ ಮಜಾ ಆಯಿತು. ಏನಂದರೆ, ನಾಥೂರಾಮ್ ಗೋಡ್ಸೆ ಅವರು ಗಾಂಧಿಯನ್ನು ಹೊಡೆಯೋ ಬದಲು ಬ್ರಿಟಿಷರನ್ನೇ ಹೊಡಿಬಹುದಿತ್ತಲ್ಲ ಅಂತ ನನಗೆ ನಗು ಬಂತು. ಕೆಳಗಡೆ ಕಮೆಂಟ್ ಏನು ಬಂದಿರ್ತವೆ ಅಂತ ಒಂದೊಂದಾಗಿ ನೋಡ್ತಾ ಹೋದೆ. ಒಬ್ಬ ಬರೆದಿದ್ದ ಪ್ರತಿಕ್ರಿಯೆಯಲ್ಲಿ, ಬ್ರಿಟಿಷರನ್ನು ಒಬ್ಬರನ್ನು ಕೊಂದರೆ ಇನ್ನೊಬ್ಬ ಬ್ರಿಟಿಷ ವೈಸ್ರಾಯ್ ಬರ್ತಾನೆ, ಅವನು ಕೊಂದರೆ ಇನ್ನೊಬ್ಬ ಬರ್ತಾನೆ, ಆದರೆ ಗಾಂಧಿನ ಕೊಂದ್ರೆ ಹಾಗಲ್ಲ, ಒಬ್ಬ ಗಾಂಧಿನ ಕೊಂದರೆ ಮತ್ತೊಬ್ಬ ಗಾಂಧಿ ಬರೋದಿಲ್ಲ ಅಂತ ಒಬ್ಬ ಬರೆದಿದ್ದ. ಬ್ರಿಟಿಷರು ಆಳಲಿಕ್ಕೆ ಬಂದಿದ್ದರು, ಗಾಂಧಿ ನಮ್ಮನ್ನು ಹೊಡಿಲಿಕ್ಕೆ ಬಂದಿದ್ದರು, ಹೀಗಾಗಿ ನಾವು ಅವ್ರನ್ನ ಕೊಂದರು ನಾಥೂರಾಮ್ ಗೋಡ್ಸೆ ಅಂತ ಇನ್ನೊಬ್ಬ ಬರೆದಿದ್ದ. ಅವರವರ ಮನಸ್ಸಿಗೆ ಹೆಂಗೆ ಹೆಂಗೆ ತೋಚ್ತದೆ ಹಂಗೆ ಬರೆದಿದ್ರು. ಆದರೆ ಮಜಾ ಏನಂದರೆ, ಬಹಳಷ್ಟು ಜನರಿಗೆ ಭಾಳ ದೊಡ್ಡ ಸಮಸ್ಯೆ ಏನಾಗತ್ತೆ ಅಂದರೆ, ಕಾಲಘಟ್ಟವೇ ನೆನಪಿರೋದಿಲ್ಲ. ಗಾಂಧಿಯವರು ಅವರ ಹತ್ಯೆ ಆಗಿದ್ದು ಯಾವಾಗ? 1948 ಜನವರಿ 30ನೇ ತಾರೀಕು. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು 1947ರೊಳಗೆ. ಅಂದರೆ 1947ಕ್ಕೆ ನಾವು ಬ್ರಿಟಿಷ್ನ ಭಾರತ ಬಿಟ್ಟು ಓಡಿಸಿದ್ವಿ ಆಗಸ್ಟ್ 15ಕ್ಕೆ. ಅದಾಗಿ 4-5 ತಿಂಗಳ ಮೇಲೆ ಅವರ ಅಸಾಸಿನೇಷನ್ ಆಯಿತು. ಬ್ರಿಟಿಷರನ್ನು ಹೊಡೆಯೋ ಪ್ರಶ್ನೆ ಎಲ್ಲಿ ಬರ್ತದಲ್ಲಿ? ಭಾಳ ಜನ ಆಲೋಚನೆಯನ್ನೇ ಮಾಡೋದಿಲ್ಲ. ಇದು ಯಾಕೆ ಈ ಉದಾಹರಣೆ ಹೇಳಿದೆ, ಯಾಕೆ ಹೇಳಿದೆ ಅಂದರೆ, ಈಗ ಭಾಳ ದೊಡ್ಡ ಸುದ್ದಿಯಲ್ಲಿರೋ ವಿಚಾರ ಯಾವ್ದು ಹೇಳ್ರಿ ದೇಶದೊಳಗೆ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಆಗಿದೆ. ಅದ್ರ ಕುರಿತಾಗಿ ಎಲ್ಲ ಕಡೆ ಚರ್ಚೆ ನಡೀತಾ ಇದೆ. ಚರ್ಚೆ ನಡೆಯೋ ಸಂಬಂಧ ಭಾಳ ಜನ ಅಲ್ಲಿಂದ ಇಲ್ಲಿವರೆಗೂ 100 ವರ್ಷದಿಂದ ಕೇಳ್ತಾ ಇರೋ ಒಂದೇ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ಗಾಂಧಿಯನ್ನು ಕೊಂದವರು RSSನವರು ಅನ್ನುವಂಥ ಅತಿ ದೊಡ್ಡದಾದಂಥ ಆರೋಪ ಒಂದು ಕಡೆ, ಎರಡನೇದು ಸ್ವಾತಂತ್ರ್ಯ ಹೋರಾಟದಲ್ಲಿ RSS ಪಾತ್ರವೇನು ಅಂತ ಕೇಳೋರು ಇನ್ನೊಂದು ಕಡೆ. ಇದಕ್ಕೆ ನಿರಂತರವಾಗಿ ಉತ್ತರವನ್ನು ಕೊಡ್ತಾನೆ ಬಂದಿದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಆದರೆ ಕೇಳ್ಕೊಳ್ಳಿಕ್ಕೆ ಯಾರೂ ಸಿದ್ಧರಿಲ್ಲ. ಭಾಳ ಮಜಾ ನೋಡ್ರಿ, ಕಾಂಗ್ರೆಸ್ ಪಕ್ಷ ಶುರುವಾಗಿದ್ದು ಯಾವಾಗ? 28 ಡಿಸೆಂಬರ್ 1885ಕ್ಕೆ. ದಿನಾಂಕಗಳನ್ನು ಗೊತ್ತಿಟ್ಕೊಳ್ರಿ. 28 ಡಿಸೆಂಬರ್ 1885ಕ್ಕೆ ಮುಂಬೈ ಒಳಗೆ ಗೋಕುಲ್ದಾಸ್ ತೇಜ್ಪಾಲ್ ಸಂಸ್ಕೃತ ಕಾಲೇಜ್ ಅಂತ ಒಂದು ಕಾಲೇಜ್ ಅದ. ಅಲ್ಲಿ ಒಬ್ಬ ಬ್ರಿಟಿಷರ ವ್ಯಕ್ತಿ ಬಂದು ಈ ಕಾಂಗ್ರೆಸ್ ಅನ್ನುವಂಥ ಒಂದು ಪಾರ್ಟಿಯನ್ನು ಸೃಷ್ಟಿ ಮಾಡ್ತಾನೆ, AOHyum ಅಂತೇಳಿ. ಯಾಕನ್ನ ಸೃಷ್ಟಿ ಮಾಡ್ತಾನೆ? ಯಾಕೆಂದ್ರೆ ಯಾವ 1857ರಲ್ಲಿ ಮೊದಲ ಸ್ವಾತಂತ್ರ್ಯ ಚಳವಳಿ ಇತ್ತಲ್ಲ, ಅದರ ತೀವ್ರತೆ ಮತ್ತು ಅದರ ಗಾಂಭೀರ್ಯವನ್ನು ಗಮನಿಸಿದಂಥ ಬ್ರಿಟಿಷರು ತಮ್ಮದೇ ಒಂದು ವೇದಿಕೆ ಮಾಡಿ ತಮ್ಮ ವಿರುದ್ಧವೇ ಹೋರಾಟ ಮಾಡಿದಂಗೆ ನಾಟಕ ಮಾಡಲಿಕ್ಕೆ ಒಂದು ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಪಕ್ಷ ಅಲ್ಲ, ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತಾರೆ.
ಅದಕ್ಕೆ ತಮ್ಮದೇ ವ್ಯಕ್ತಿಯನ್ನು ನೇಮಿಸ್ತಾರೆ, ಒಬ್ಬ ಬ್ರಿಟಿಷ್ ಅಧಿಕಾರಿನ, ಅವನೇ ಅದರ ಸೆಕ್ರೆಟರಿ ಆಗ್ತಾನೆ AOHyum ಅಂತ. ತಾವೇ ಮಾಡಿದ ಕಾಂಗ್ರೆಸ್ಸಿನ ಮೂಲಕ ತಮ್ಮ ವಿರುದ್ಧವೇ ಹೋರಾಟ ಮಾಡುವಂಥ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತಾರೆ. ಅಲ್ಲಿಗೆ ಕಾಂಗ್ರೆಸ್ಸು ಎಷ್ಟರ ಮಟ್ಟಿಗೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಕಾಂಗ್ರೆಸ್ಸಿನ ಸದಸ್ಯರ ಅಲ್ಲದೇ ಇರೋರು ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಹೋರಾಟ ಮಾಡಲಿಲ್ವಾ? ಬೇಕಾದಷ್ಟು ಜನ ಮಾಡಿರ್ತಾರೆ. ಅವರೆಲ್ಲ ಕಾಂಗ್ರೆಸ್ಸಿನ ಸದಸ್ಯರಾಗಿರಬೇಕು ಅಂತ ಏನು ಇರಲೇ ಇಲ್ಲ. ಅಷ್ಟೇ ಅಲ್ಲ, ಚಂದ್ರಶೇಖರ್ ಆಜಾದ್ ಥರದವರು ಬಿಡುಗಡೆಯಾಗುವ ಅವಕಾಶ ಇದ್ದರೂ ಕೂಡ ಗಾಂಧಿಯವ್ರನ್ನೆಲ್ಲ ವಾರ್ ಕ್ರಿಮಿನಲ್ ಅನ್ನೋ ಕಾರಣಕ್ಕೆ ಅಂತ ಅಂದ್ಕೊಂಡು ಬ್ರಿಟಿಷರ ಬಳಿ ಅವರಿಗೆ ರಿಯಾಯಿತಿಯನ್ನು ಕೊಡಿಸ್ತಾ ಇರೋದ್ರಿಂದ, ಮಾಫಿ ಕೊಡಿಸ್ತಾ ಇರೋದ್ರಿಂದ ಅವರೆಲ್ಲ ಫಾಂಸಿ ಶಿಕ್ಷೆಗೆ ಗುರಿಯಾಗಬೇಕಾದಂಥ ಪ್ರಸಂಗ ಬಂದು ಒದಗ್ತದೆ. ನೋಡಿ, ಅಂಥ ವಿಚಿತ್ರವಾದ ಸನ್ನಿವೇಶ ಅಂದರೆ ಒಂದು ನರೇಟಿವನ್ನು ಸೃಷ್ಟಿ ಮಾಡಿಬಿಡೋದು. ಆ ನರೇಟಿವ್ ಸೃಷ್ಟಿ ಮಾಡಿದ ಮೇಲೆ ಅದಕ್ಕೆ ರೆಕ್ಟಿಫಿಕೇಷನ್ ಅನ್ನೋ ಒಂದು ಸಂಘಟನೆ ಕೊಟ್ಟಾಗ ಆ ರೆಕ್ಟಿಫಿಕೇಷನ್ ಒಪ್ಕೊಂಬಂಗೆ ಇಲ್ಲ, ಅದನ್ನೇ ನಿರಂತರವಾಗಿ ಪೋಷಿಸ್ಕೊಂಡು ಬರೋದು. ಏನಂತ, RSSನವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳಲಿಲ್ಲ, RSSನವರು ಈ ಹೋರಾಟದಲ್ಲಿ ಇರಲಿಲ್ಲ. ಹಾಗಾದ್ರೆ ಕಮ್ಯುನಿಸ್ಟ್ರು ಏನಾದರೂ ಇದ್ರಾ? ಕೇಳಬೇಕಾದ ಪ್ರಶ್ನೆ ಅಲ್ವಾ? ಕಮ್ಯುನಿಸ್ಟ್ರದ್ದು ಪಕ್ಷ ಆವಾಗಲೇ ಶುರುವಾಗಿದ್ದಲ್ವ? ಅವ್ರು ಶುರುವಾಗಿದ್ದು 26 ಡಿಸೆಂಬರ್ 1925ಕ್ಕೆ. 26 ಡಿಸೆಂಬರ್ 1925ಕ್ಕೆ ಕಾನ್ಪುರ್ನಲ್ಲಿ ಶುರುವಾದಂಥ ಕಮ್ಯುನಿಸ್ಟ್ ಪಾರ್ಟಿ, ಅದರ ಮುಖ್ಯಸ್ಥ ಅಂತ CP Joshi ಸ್ವಾತಂತ್ರ್ಯ ಚಳವಳಿಯ ವಿರುದ್ಧವಾಗಿ ಹೋರಾಟ ಮಾಡಿದಂಥ ಮನುಷ್ಯ, ಬ್ರಿಟಿಷರು ಭಾರತದಿಂದ ತೊಲಗಬಾರದು ಅಂತ ಹೋರಾಟ ಮಾಡಿದಂಥ ಜನ. ವಿಚಿತ್ರ ನೋಡಿ ಹೆಂಗಿದೆ. ಆದರೆ ಕಮ್ಯುನಿಸ್ಟ್ ಪಾರ್ಟಿಯ ಬಗ್ಗೆ ಯಾರೂ ಪ್ರಶ್ನೆ ಕೇಳೋದಿಲ್ಲ, ಕಾಂಗ್ರೆಸ್ ಪಕ್ಷದವನ್ನು ಯಾರೂ ಕೇಳೋದಿಲ್ಲ. ಕಾಂಗ್ರೆಸ್ ಕೇಳಿದ ಕೂಡ ನಾವು ಸ್ವಾತಂತ್ರ್ಯ ಚಳವಳಿಯಲ್ಲಿ ಹೋರಾಟ ಮಾಡಿದವರು ಅಂತ ಇವ್ರು ಹೇಳ್ಕೊಂಡು ಓಡಾಡ್ತಾರೆ. ಎಷ್ಟು ಜನ ಓಡಾಡಿದ್ರಿ? ಯಾವಾಗ ಸ್ವತಃ ಗಾಂಧಿನೇ ಲೋಕಮಾನ್ಯ ತಿಲಕರ ಹೋರಾಟ ಆದಮೇಲೆ ಬಂದಂಥ ವ್ಯಕ್ತಿ ಈತ. ಜವಾಹರ್ಲಾಲ್ ನೆಹರು ಏನು ಕಾಲಾಪಾನಿ ಶಿಕ್ಷೆಯನ್ನು ಅನುಭವಿಸಿದ್ರ? ಅಂಡಮಾನ್ ನಿಕೋಬಾರ್ ಐಲ್ಯಾಂಡಿಗೆ ತೊಗೊಂಡೋಗಿ ಹಾಕಿದ್ರ ಅವ್ರನ್ನ? ಯಾರ್ಯಾರು ಈ AOHyum ಎನ್ನುವಂಥ ವ್ಯಕ್ತಿಯ ಕಾಂಗ್ರೆಸ್ಸಿನಿಂದ ಹೋರಾಟ ಅಂತ ಅಂದ್ಕೊಂಡ್ರು, ಇವರಿಗೆಲ್ಲ ಎಲ್ಲ ರೀತಿಯ ಸವಲತ್ತುಗಳನ್ನು ಕೊಡಲಾಗ್ತಾ ಇತ್ತು. ಅತಿಥಿ ಗೃಹ ಇರ್ತಿತ್ತು, ಬ್ರಿಟಿಷ್ ಅಧಿಕಾರಿಗಳ ಜೊತೆ ಮಾತಾಡಲಿಕ್ಕೆ ಅವಕಾಶ ಇರ್ತಿತ್ತು, ಸಂಧಾನ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಎಲ್ಲ ರೀತಿಯ ಸವಲತ್ತುಗಳನ್ನ ಇಟ್ಕೊಂಡು ಒಂದು ಬ್ರಿಟಿಷ್ ಏಜೆಂಟರ ರೀತಿಯಲ್ಲಿ ಭಾಳಷ್ಟು ಜನ ಕೆಲಸ ಮಾಡ್ತಿದ್ರು. ಆದರೆ RSSಗೆ ನೀವು ಸ್ವಾತಂತ್ರ್ಯ ಚಳವಳಿಯಲ್ಲಿ ಪಾಲ್ಗೊಂಡಿದ್ದೀರಾ ಅಂತ ಕೇಳ್ತಾರೆ. ಇನ್ನು ಆಗಲೇ ನಾಥುರಾಮ್ ಗೋಡ್ಸೆ ಬಗ್ಗೆ ಹೇಳಿದೆ ನಾನು. ನಾಥುರಾಮ್ ಗೋಡ್ಸೆ ಬ್ರಿಟಿಷರನ್ನ ಕೊಂದಬಹುದಿತ್ತಲ್ವ? ಈಗ ಒಂದು ನರೇಟಿವ್ ಏನಪ್ಪ, ಪ್ರೊಪಗಂಡ ಏನಂದರೆ, ನಾಥುರಾಮ್ ಗೋಡ್ಸೆ ಈತ ಒಬ್ಬ RSS ಕಾರ್ಯಕರ್ತ, ಆದ್ದರಿಂದ RSSೇ ಗಾಂಧಿಯನ್ನು ಕೊಲೆ ಮಾಡಿದೆ, ಹತ್ಯೆ ಮಾಡಿದೆ ಅಂತ. ಅಲ್ಲರಿ, ಸಂಸತ್ತಿನ ಒಳಗಡೆ ಅಟಲ್ ಬಿಹಾರಿ ವಾಜಪೇಯಿಯವರು ಬಹಿರಂಗವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾಥೂರಾಮ್ ಗೋಡ್ಸೆ RSSನ ಭಾಗವಾಗಿರಲ್ಲ, ಸದಸ್ಯನಾಗಿರಲ್ಲ. ಅಷ್ಟೇ ಅಲ್ಲ, RSS ವಿರುದ್ಧವಾಗಿ ನಾಥೂರಾಮ್ ಗೋಡ್ಸೆ ಮಾತಾಡ್ತಾ ಇದ್ರು, ಲೇಖನಗಳನ್ನು ಬರೆದಿದ್ರು. ಆದರೆ ಇದನ್ನು ಕೇಳಿಸ್ಕೊಳಂಗಿಲ್ಲ. ಅವರಿಗೆ ಒಂದು ಪ್ರೊಪಗ್ಯಾಂಡವನ್ನು ನಿರಂತರವಾಗಿ ಬಿತ್ತಾ ಇರಬೇಕು. ಏನಂತ? RSS ಅಂದರೆ ದೇಶ ವಿರೋಧಿ, RSS ಅಂತಂದರೆ ಈ ದೇಶದ ಸಮಗ್ರತೆಗೆ ವಿರುದ್ಧವಾಗಿರುವಂಥದ್ದು, RSS ಅಂತಂದರೆ ಸೆಕ್ಯುಲರ್ ವಿರೋಧ ಮನಸ್ಥಿತಿ, RSS ಅಂದರೆ ಕೋಮುವಾದ. ಈ ರೀತಿಯಾಗಿ ನಿರಂತರವಾಗಿ ಅದನ್ನು ಪೋಷಿಸ್ಕೊಂಡ್ಬರೋದು. ದುರಂತ ಏನು ಹೇಳ್ರಿ ನೋಡೋಣ. ದುರಂತ ಏನಪ್ಪ ಅಂತಂದರೆ, ಇವರೇನು ಕಾಂಗ್ರೆಸ್ನವರು, ಮಲ್ಲಿಕಾರ್ಜುನ ಮುತ್ಯ ಥರದವರು ಇದನ್ನು ನಿರಂತರವಾಗಿ ಈ ಶಬ್ದವನ್ನು ಪೋಷಿಸ್ಕೊಂಡ್ಬಂದಿದಾರಲ್ಲ, RSS ಅಂತಂದರೆ ದೇಶ ವಿರೋಧಿ ಅಂತ ಹೇಳ್ಕೊಂಬಂದಿದಾರಲ್ಲ, ಇವರು ಭಾರತ ಧ್ವಜವನ್ನು ಹಾರಿಸೋದಿಲ್ಲ ಅಂತ ಸುಳ್ಳೆ ಪ್ರೊಪಗ್ಯಾಂಡ ಅದು. ಈಗ ನಮ್ಮ ಕಾರ್ಯಾಲಯದಲ್ಲಿ ನಮ್ಮ ಧ್ವಜ ಯಾವುದಿದ್ರೆ ಆಜ್ಞೆ ಹಾರಿಸಿರ್ತೀವಿ, ಎಲ್ಲಿ ಬೇಕಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಬಾರ್ದು ಅಂತ ಕಾಯ್ದೆನೇ ಇತ್ತು, ಅದ್ರ ವಿರುದ್ಧ ಹೋರಾಟ ಆಯಿತು. ಪಬ್ಲಿಕ್ ಪ್ಲೇಸಲ್ಲಿ, ಖಾಸಗಿ ಜಾಗದಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಬಾರ್ದು ಅಂತ ಇದ್ದ ವ್ಯವಸ್ಥೆ. ಹಾಗಿದ್ದಾಗ ಆಮೇಲೆ ಹೇಗೆ ಹಾರಿಸಬೇಕು, ಯಾವಾಗ ಹಾರಿಸಬೇಕು, ಎಷ್ಟೊತ್ತು ಹಾರಿಸ್ಬೇಕು, ಯಾವಾಗ ಅದನ್ನು ಕೆಳಗಿಳಿಸ್ಬೇಕು ಅನ್ನೋದಕ್ಕೆ ಅದಕ್ಕೊಂದು ಸಂಹಿತೆಗಳೇ ಇದ್ದಾವೆ. ಅದರ ಪ್ರಕಾರನೇ ನಡ್ಕೋಬೇಕು, ಶಿಷ್ಟಾಚಾರ ಇದೆ. ತೊಗೊಂಡೋಗಿ ನಮ್ಮ ಮನೆ ಮುಂದೆ ಯಾವತ್ತು ಬೇಕೋ ಅವತ್ತು ನನಗೆ ರಾಷ್ಟ್ರಧ್ವಜವನ್ನು ಹಾರಿಸೋ ಹಂಗಿಲ್ಲ. RSS ಕಾರ್ಯಾಲಯದಲ್ಲಿ ಅವ್ರು ಭಗವದ್ ಧ್ವಜವನ್ನು ಹಾರಿಸ್ತಾರೆ. ನೀವು ದೇಶಧ್ವಜ ಹಾರಿಸೋದಿಲ್ಲ ಅಂತ ಹೇಳಿದ್ರೆ ಏನು ಹೇಳೋಣ? ಇನ್ನು ನಾಥೂರಾಮ್ ಗೋಡ್ಸೆ ವಿಚಾರಕ್ಕೆ ಬನ್ನಿ. ಇಷ್ಟೆಲ್ಲ ಹೇಳಿದ್ರ ನಾಥೂರಾಮ್ ಗೋಡ್ಸೆ ನಮ್ಮವರಲ್ಲ, ಅವರು RSSಗೆ ಸಂಬಂಧ ಇರಲಿಲ್ಲ, ಅವರು ಲೇಖನ ಬರಿತಿದ್ರು. ಇಲ್ಲ, ಎಲ್ಲಿ ಹೋದಲ್ಲೆಲ್ಲ ಹೇಳೋದು ಈ ನಾಥೂರಾಮ್ ಗೋಡ್ಸೆ RSS ಅವರೇ ಗಾಂಧಿಯನ್ನೇ ಕೊಂದವರೇ ಇವತ್ತು BJPಯಲ್ಲಿದ್ದಾರೆ. BJP ಅನ್ನುವ ಪಕ್ಷವೇ ಇರಲಿಲ್ಲ, ಜನಸಂಘ ಅಂತಿದ್ದದ್ದು. ಜನಸಂಘ ಮುಂದೆ ಕಾಲಾಂತರದಲ್ಲಿ BJP ಆಗಿದ್ದು. ಆದರೆ ಮಲ್ಲಿಕಾರ್ಜುನ ಮುತ್ಯ ಥರದವರಿಗೆ ವಿಷಯವೇ ಗೊತ್ತಿರ್ತದೋ ಗೊತ್ತಿರೋದಿಲ್ವೋ ಅದನ್ನು ಜನರಿಗೆ ಬಿತ್ತುವಂಥ ಕೆಲಸ ಮಾಡ್ತಾರೆ. ಇದು ಈ ದೇಶದಲ್ಲಿ ನಡೆಯುವಂಥ ಅತಿ ದೊಡ್ಡ ದುರಂತ. ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ, ಭಾಳ ಇಂಟ್ರೆಸ್ಟಿಂಗ್ ಆದಂಥ ಕಥೆ. ಊರೊಳಗಡೆ ಆನೆ ಬರ್ತಾ ಇರ್ತದೆ. ಆನೆ ಬರ್ತಾ ಇರ್ತದೆ, ಇದ್ದಕ್ಕಿದ್ದಂಗೆ ಒಂದು ನೂರಾರು ನಾಯಿಗಳು ಬೆನ್ನತ್ತಿ ಬಿಡ್ತದೆ. ವಾವ್ ಓ ವಾವ್ ವಾವ್ ಎಲ್ಲ ಬೊಗಳಲಿಕ್ಕೆ ಶುರು ಮಾಡ್ತೇವೆ. ಒಂದು ವೇಳೆ ನಾಯಿಗಳಿಗೆ ಮಾತನಾಡ್ಲಿಕ್ಕೆ ಬಂದಿದ್ದರೆ ಒಂದು ಪ್ರಶ್ನೆ ನಾಯಿಗೆ ಏನಂತ, ನಿಮಗೂ ಆ ಆನೆಗೂ ಏನೂ ಸಂಬಂಧ ಇಲ್ಲ, ಅದು ಯಾವುದೋ ಊರ ಆನೆ ನಿಮ್ಮೂರು ಒಳಗಡೆ ಬಂದಿದೆ, ಈಗ ಅದು ನಿಮ್ಮ ಜೊತೆ ಅದಕ್ಕೆ ಸ್ನೇಹ ಇಲ್ಲ, ನಿಮ್ಮ ಜೊತೆ ವೈರತ್ವ ಇಲ್ಲ, ನಿಮಗೂ ಅದಕ್ಕೂ ಯಾವುದೇ ರೀತಿಯಾದಂಥ ಸಂಪರ್ಕವೇ ಇಲ್ಲ. ಆದರೂ ನಿಮ್ಮೂರು ಒಳಗಡೆ ಅದು ಬಂದಾಗ ನೀವು ಯಾಕೆ ಬೊಗಳ್ತೀರಿ ಅಂತ ನಾಯಿ ಕೇಳಿದರೆ ನಾಯಿ ಏನು ಉತ್ತರ ಹೇಳ್ತಾವೆ ಗೊತ್ತಾ? ನಮಗೆ ಆನೆಯ ಬಗ್ಗೆ ಏನೂ ಅಭ್ಯಂತರ ಇಲ್ಲ, ನಮ್ಮ ಸಮಸ್ಯೆ ಇರೋದು ಈ ಆನೆ ಊರೊಳಗೆ ಹೋದ ಕೂಡಲೇ ಅದಕ್ಕೆಲ್ಲರೂ ಗಣಪತಿ ಅಂತ ತಿಳ್ಕೊಂಡು ನಮಸ್ಕಾರ ಮಾಡ್ತಾರಲ್ಲ. ಒಂದು ಅಂಗಡಿಯವ ಹಣ್ಣು ಕೊಡ್ತಾನೆ, ಬಾಳೆಹಣ್ಣು, ಇನ್ನೊಂದು ಅಂಗಡಿಯವ ತೆಂಗಿನಕಾಯಿ ಕೊಡ್ತಾನೆ, ಮತ್ತೊಂದು ಕಡೆ ಕಬ್ಬು ಕೊಡ್ತಾರೆ, ಮತ್ತೊಂದು ಕಡೆ ನೀರಿನ ಬಕೆಟ್ ಇಡ್ತಾರೆ ಕುಡಿ ಅಂತ. ಎಷ್ಟೋ ಜನ ಸನ್ಮಾಡ್ತಾರೆ, ಸನ್ಮಾನ ನಮಸ್ಕಾರ ಮಾಡೋದು, ಇದೆಲ್ಲ ಮಾಡ್ತಾರೆ. ಈ ರೀತಿಯದಾದಂಥ ಅಭಿದಾನಕ್ಕೆ ಭಾಜನ ಆಗತ್ತಲ್ಲ, ಈ ಎಲ್ಲ ಸುಖಕ್ಕೆ ಗೌರವಕ್ಕೆ ಅದು ಎಲ್ಲ ಪಾತ್ರ ಆಗತ್ತಲ್ಲ, ಅದಕ್ಕೋಸ್ಕರ ನಾವು ಬೊಗಳ್ತೀವಿ. ನಮ್ಗೆ ಆನೆ ಬಗ್ಗೆ ಏನು ಅಭ್ಯಂತರ ಇಲ್ಲ, ಈ ರೀತಿಯದಾದಂಥ ಸವಲತ್ತು ಅದಕ್ಕಿದೆ, ಅದಕ್ಕೆ ನಾವು ಬೊಗಳ್ತೀವಿ. RSS ಬಗ್ಗೆ ಇರುವಂಥ ಸಮಸ್ಯೆ ಅದೇ. RSS ಯಾವತ್ತೂ ಒಂದು ಸಂಘಟನೆಯಾಗಿ ರೂಪುಗೊಂಡದ್ದಲ್ಲ, ವ್ಯಕ್ತಿಯ ಚಾರಿತ್ರ್ಯ ನಿರ್ಮಾಣದ ಮೂಲಕ ರಾಷ್ಟ್ರದ ಚಾರಿತ್ರ್ಯ ನಿರ್ಮಾಣ ಮಾಡಬೇಕು ಅಂತ ವಿಜಯದಶಮಿ ದಿವಸ ಶುರು ಮಾಡಿದ್ದನ್ನ ಡಾಕ್ಟರ್ ಹೆಡ್ಗೇವಾರು. ವ್ಯಕ್ತಿ, ಈ ದೇಶ ಅಂದ್ರೆ ಏನು? ದೇಶ ಅಂದರೆ ವ್ಯಕ್ತಿಗಳು, ವ್ಯಕ್ತಿಗಳಿಂದ ಆವೃತವಾದಂಥ ಒಂದು ಕಾಲ್ಪನಿಕವಾದ, ಒಂದು ಭೌಗೋಳಿಕವಾದ ಒಂದು ಮನಸ್ಥಿತಿ, ಒಂದು ಆಲೋಚನೆ, ಒಂದು ಸಮುದಾಯ, ಅದಕ್ಕೊಂದು ದೇಶ ಅಂತೀವಿ ನಾವು. ವ್ಯಕ್ತಿಯನ್ನೇ ಚೆನ್ನಾಗಿರೋ ನಿರ್ಮಾಣ ಮಾಡಿಬಿಟ್ರೆ ರಾಷ್ಟ್ರಭಕ್ತಿ ಇರುವಂಥದ್ದು, ರಾಷ್ಟ್ರ ಅಭಿಮಾನ ಇರುವಂಥದ್ದು, ಶ್ರದ್ಧೆ ಇರುವಂಥದ್ದು, ಚಾರಿತ್ರ್ಯ ಇರುವಂಥದ್ದು, ಪ್ರಾಮಾಣಿಕತೆ ಇರುವಂಥ ವ್ಯಕ್ತಿಯನ್ನೇ ನಿರ್ಮಾಣ ಮಾಡೋದು. ವ್ಯಕ್ತಿಯ ಚಾರಿತ್ರ್ಯದ ಮೂಲಕ ರಾಷ್ಟ್ರದ ನಿರ್ಮಾಣ ಅಂತ ವ್ಯಕ್ತಿಯನ್ನು ತಯಾರು ಮಾಡೋದು. ಆ ವ್ಯಕ್ತಿ ಮುಂದೆ ಏನು ಬೇಕಾದ್ರೂ ಆಗ್ಬೋದು. ಅವನು ಮುಂದೆ ಅವನು ಅಟಲ್ ಬಿಹಾರಿ ವಾಜಪೇಯಿ ಆಗ್ಬೋದು, LK Advani ಆಗ್ಬೋದು, NarendraModi ಆಗ್ಬೋದು, ಅಮಿತ್ ಶಾ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ರಾಷ್ಟ್ರ ಕಟ್ಟಬೇಕು ಅನ್ನೋದು ರಾಷ್ಟ್ರವನ್ನು ಭೌಗೋಳಿಕವಾಗಿ ಕಟ್ಟೋದಲ್ಲ, ವ್ಯಕ್ತಿಯನ್ನು ನಿರ್ಮಾಣ ಮಾಡುವ ಮೂಲಕ ರಾಷ್ಟ್ರದ ನಿರ್ಮಾಣ ಮಾಡೋದು ಅದರ ಸಂಕಲ್ಪ. ಇದು ಮಲ್ಲಿಕಾರ್ಜುನ ಮುತ್ಯಾಗಿ ಹೇಳೋರು ಯಾರು? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ದೊಡ್ಡ ತಪ್ಪಿದೆ. ಏನು ತಪ್ಪಿದೆ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ರೀತಿ ಬೊಗಳೋವಿದಾವಲ್ಲ, ಅವರಿಗೆಲ್ಲ ಸೊಂಡ್ಲು ಹಿಂದೆ ತಿರುಗಿಸ್ಕೊಂಡು ವಾಪಸ್ ಉತ್ತರ ಕೊಡ್ಲಿಕ್ಕೆ ಹೋಗ್ತವೆ. ಈಗ ಒಂದು ವೇಳೆ ಆನೆ, ಈಗ ಆನೆ ಹೋದಾಗ ಬೊಗಳ್ತಾವೆ ನಾಯಿ, ಬೊಗಳಿದಾಗ ಆನೆ ಮನಸ್ಸು ಮಾಡಿದರೆ ಒಂದು ಸೊಂಡ್ಲನ್ನು ಹಿಂಗೆ ತಿರುಗಿಸಿದರೆ ಅಲ್ಲಿರೋ ಇಷ್ಟೂ ನಾಯಿಗಳೇನಿದಾವೋ ಆ ಸೊಂಡ್ಲು ಒಳಗೆ ಬರ್ತವೆ. ಎತ್ತಿ ಅದು ಬಿಸಾಕಿದರೆ ಒಂದು ನಾಯಿನೂ ಬದುಕೋದಿಲ್ಲ. ಆದರೆ ಆನೆ ಹಿಂತಿರುಗಿ ನೋಡೋದಲ್ಲ, ಹೋಗ್ತಿರ್ತದೆ ಅದು. ಇಲ್ಲಿ ನಮ್ಮಲ್ಲಿ ಹಂಗಾಗಲ್ಲ. RSSನಲ್ಲಿ ಏನಾಗುತ್ತೆ ಅಂದರೆ, ನಾಯಿ ಬೊಗಳಿದ ಕೂಡಲೇ ಆನೆ ಹಿಂತಿರುಗತ್ತೆ, ಏನು ಹೇಳ್ತದೆ ಅಂತ ಕೇಳಿಸ್ಕೊತದೆ, ಇಲ್ಲ ಇಲ್ಲ ನಾ ಹಂಗಿಲ್ಲ ಅಂತ ಸೊಂಡ್ಲಾಡ್ಸತ್ತೆ, ಅದು ಕಿವಿ ಅಲ್ಲಾಡ್ತವೆ, ಮತ್ತೆ ಮುಂದೆ ಹೋಗುತ್ತೆ, ಮತ್ತೆ ಇನ್ನೊಂದಿಷ್ಟು ನಾಯಿಗಳು ಬೊಗಳ್ತವೆ, ಮತ್ತೆ ಹಿಂಗೆ ತಿರುಗತ್ತೆ, ಅದು ಮತ್ತೆ ಬೊಗಳಲಿಕ್ಕೆ ಶುರು ಮಾಡ್ಕೊ, ಇಲ್ಲ ಇಲ್ಲ ನಾನು ಅಂಥವನಲ್ಲ ಅಂತ ಹೇಳ್ತೆ, ಮತ್ತೆ ಮುಂದೆ ಹೋಗಿ. ಹಿಂಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವ್ಯವಸ್ಥೆ ಹೇಗಿದೆ ಅಂದರೆ ಸ್ಪಷ್ಟೀಕರಣ ಕೊಡ್ತಾ ಸ್ಪಷ್ಟೀಕರಣ ಕೊಡ್ತಾ ಹೈರಾಣಾಗಿ ಹೋಗುತ್ತೆ. ಅತಿ ದೊಡ್ಡದಾದಂಥ ಅಪಶಬ್ದ ಯಾವ್ದು ಹೇಳ್ರಿ ನೋಡೋಣ, ಬೈಗಳು ಯಾವ್ದು ಹೇಳಿ ನೋಡೋಣ. RSS ಇಟ್ಕೊಂಡು ಬೈಯುವಂಥ ಶಬ್ದ ಹೇಳಿ, ಚಡ್ಡಿಗಳು ಅಂತ ಹೇಳ್ಕೊಂಡು ಲಂಕೇಶ್ ಶುರು ಮಾಡಿದರು. ಇದು ಯಾವ ಮಟ್ಟಿಗೆ ಬೆಳೆದು ಬಿಡ್ತು ಅಂತ ಸಂಘಿಗಳು ಅಂತ ಬಂತು ನಾರ್ತ್ ಇಂಡಿಯಾದಲ್ಲಿ. ಓ ಸಂಘಿಯ ಇವು, ಸಂಘಿಯನೇ ಕಳ್ಳನ, ದುಷ್ಟನ, ಬದ್ಮಾಶ, ಏನವನು? ಸಂಘದಲ್ಲಿ ಕೆಲಸ ಮಾಡುವ ಸಂಘದ ಕಾರ್ಯಕರ್ತನಾದವನು, ಸಂಘದ ಸ್ವಯಂ ಸೇವಕನಾದವನು ಅವನು ಸಂಘಿ ಅಂತ ಅಂದರೆ ಕ್ಷುಲ್ಲಕ. ಆ ರೀತಿಯ ಶಬ್ದವನ್ನು ಕಾಯಿನ್ ಮಾಡಲಾಯ್ತು ಈ ದೇಶದಲ್ಲಿ.
ಹೀಗೆ ಕಾಯಿನ್ ಮಾಡಿದ್ದನ್ನು ಸ್ಪಷ್ಟೀಕರಣ ಕೊಡೋ ಕೆಲಸವನ್ನು RSS ನಿರಂತರವಾಗಿ ಮಾಡ್ಕೊಂಡು ಬಂತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಅದ್ಭುತವಾದಂಥ ಒಂದು ಕಲ್ಪನೆ ಇದೆ. ಏನಂದರೆ, ಅವರು ಪತ್ರಿಕಾಗೋಷ್ಠಿ ಮಾಡೋದಿಲ್ಲ, ಅವರು ಎಲ್ಲೂ ಹೇಳಿಕೆಗಳನ್ನ ಕೊಡೋದಿಲ್ಲ, ಎಲ್ಲೂ ಪೋಸ್ಟರ್ ಬರ್ಸೋದಿಲ್ಲ, ತಮ್ಮ ಕೆಲಸ ತಾವು ದೇವಸ್ಥಾನ ಮತ್ತೊಂದು ಕಡೆ ಕಾರ್ಯಾಲಯ ಮಾಡ್ಕೊಂಡಿರ್ತಾರೆ. 100 ವರ್ಷ, 200 ವರ್ಷ, 300 ವರ್ಷದ ನಂತರ ನಮ್ಮ ದೇಶ ಅಖಂಡವಾದ ಭಾರತ ಆಗಲಿ ಅನ್ನುವಂಥ ಕಲ್ಪನೆಯನ್ನು ಕಾಣ್ತಾರೆ. ಅಖಂಡ ಭಾರತ ಅಂದರೆ ಏನು? ಉಳಿದ ದೇಶದ ಮೇಲೆ ಯುದ್ಧ ಮಾಡಿ ಅವ್ರನ್ನೆಲ್ಲ ಗೆದ್ದು ನಮ್ಮದು ದೊಡ್ಡ ಮೊದಲಿದ್ದಂಗೆ ಬಾಂಗ್ಲಾದೇಶ ನಮ್ಮದೇ, ಮೈನ್ಮಾರು ನಮ್ಮದೇ ಅಂತ ಎಲ್ಲ ಸೇರಿಸ್ಕೊಳ್ಳೋದಲ್ಲ. ನಮ್ಮದು ಎಲ್ಲ ಇದ್ದಂಥ ದೊಡ್ಡ ರಾಷ್ಟ್ರ ಮತ್ತು ಅದೇ ಸ್ಥಿತಿಗೆ ಬರುತ್ತೆ, ನಾವೆಲ್ಲ ಆ ರೀತಿಯಾದಂಥ ಮನಸ್ಥಿತಿಯನ್ನು ಹೊಂದಬೇಕು ಅನ್ನುವಂಥ ಕಲ್ಪನೆಯೊಂದಿಗೆ ಅವತ್ತಿನ ದಿವಸ ಶುರು ಮಾಡಿದ್ದೆದು. ಅದಕ್ಕೆ ಇವ್ರಿಗೆ ಯಾಕೆ ನಾವು ಉತ್ತರ ಕೊಡಬೇಕು ಅನ್ನೋದು ಪ್ರಶ್ನೆ ನಂದು. ನಾ ಹೇಳಿದ್ದಲ್ಲ, ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿದ್ದೇನಂತ, ಬ್ರಿಟಿಷರು ಹೊಡಿಬೇಕಾಯ್ತು, ನಾಥೂರಾಮ್ ಗೋಡ್ಸೆನ ಯಾಕೆ ಹೊಡಿಲಿಲ್ಲ ಅಂತ. ಮೂರ್ಖಾವ ಅಂತ ಬಿಟ್ಬಿಡ್ಬೇಕು. ನೋಡ್ರಿ, ಯಾವಾಗಲೂ ಒಂದು ಮಾತು ಹೇಳ್ತೇನೆ ನಾನು, ದಡ್ರಿಗೆ ನೀವು ಬುದ್ಧಿ ಹೇಳ್ಬೋದು, ಪಾಪ ಗೊತ್ತಿರೋದಿಲ್ಲ. ಮೂರ್ಖರಿಗೆ ಏನು ಬುದ್ಧಿ ಹೇಳ್ತೀರಿ? ದಡ್ರಿಗೆ ಹೇಳೋಣ. 1947 ಬ್ರಿಟಿಷರು ಓಡಿಸಿ ಆಗಿದೆ, 48ಕ್ಕೆ ಗುಂಡು ಹೊಡೆದಿರೋದು ಗೋಡ್ಸೆ. ಬ್ರಿಟಿಷರನ್ನ ಓಡಿಸ್ಲೇ ಇಲ್ಲ ನೀವು ಅಂದ್ರೆ ಏನ್ರಿ ಅರ್ಥ? ಅದಕ್ಕೆ ಏನಾದರೂ ಅರ್ಥ ಇದೇನ್ರಿ? ಅದಕ್ಕೆ ಕೆಳಗಡೆ ಉತ್ತರ ಕೊಡೋದು, ನಾಥೂರಾಮ್ ಗೋಡ್ಸೆ ಹಾಗಲ್ಲ, ನಾಥೂರಾಮ್ ಗೋಡ್ಸೆ ಉದ್ದೇಶ ಅದಿರಲಿಲ್ಲ, ನಾಥೂರಾಮ್ ಗೋಡ್ಸೆ RSSಗೆ ಸಂಬಂಧ ಇರಲಿಲ್ಲ, ನಾಥೂರಾಮ್ ಗೋಡ್ಸೆ RSS ವಿರುದ್ಧ ಲೇಖನವನ್ನು ಬರಿತಾ ಇದ್ರು. ಈ ರೀತಿ ಪುಂಖಾನುಪುಂಖವಾಗಿ ಜೀವನ ಪೂರ್ತಿ ಸ್ಪಷ್ಟೀಕರಣ ಕೊಡೋದು. ನಾವು ಒಂದು ಉದಾಹರಣೆ ಹೇಳ್ತೀನಿ. ಮದುವೆ ಮನೆ ಒಳಗೆ ಒಬ್ಬ ಹುಡುಗ ಭಾಳ ಸುಂದರ, ಭಾಳ ಚೆನ್ನಾಗಿ ಡ್ರೆಸ್ ಮಾಡಿದ್ದಾನೆ. ಅವನ ಬಗ್ಗೆ ಎಲ್ಲರೂ ಅವನ ಕಡೆ ನೋಡ್ತಾ ಇದ್ದಾರೆ. ಮದುವೆ ಆಗಿಲ್ಲ ಹುಡುಗಂದು. ಒಬ್ಬ ಹೆಣ್ಮಗಳು ಹೇಳ್ಬಿಡ್ತಾಳೆ ಏನಂತ, ಯಾರೀ ಹುಡುಗ ಅವನು ಎಷ್ಟು ಚೆನ್ನಾಗಿ ಕಾಣಿಸ್ತಾನಂತ ಯಾರು ಅಂದ್ಕೊಳ್ಳೋ, ಹುಡುಗ ಸಂಕಟ ತಡೆಯೋಕ್ಕಾಗಲ್ಲ. ಅವು ಅಕ್ಕಿ ಮಗ ಚಂದಿಲ್ಲ, ಇವ ಅಷ್ಟು ಸುಂದರವಾಗಿದ್ದಾನೆ, ಮನ್ಮಥನ ರೀತಿ ಇದ್ದಾನೆ, ಒಳ್ಳೆ ಡ್ರೆಸ್ ಮಾಡಿದ್ದಾನೆ, ಅಲ್ಲಿರುವಂಥ ಹೆಣ್ಮಕ್ಳು ತಂದೆ ಅಂದ್ರೆಲ್ಲ ಅವನ ಕಡೆ ತಂದೆ ತಾಯಿ ಅವನ್ನೇ ನೋಡ್ತಾ ಇದ್ದಾರೆ. ಈಕಿಗೆ ನೋಡಿದ ಸಹಿಸ್ಲಿಕ್ಕಾಗಲ್ಲ, ಒಬ್ಬಳು ಮಂಥರೇ ಇದ್ದಾಳೆ ಅಲ್ಲಿ. ಆಕೆ ಹೇಳ್ತಾಳೆ, ಏ ನೋಡ್ಲಿಕ್ಕೆ ಚಂದ ಇದ್ದಾನೆ ರೀ ಅವ, 10-12 ಹುಡುಗಿಯರಿದ್ದಾರೆ ಅವನ ಜೊತೆಗೆ, ಇವತ್ತೊಂದು ಹುಡುಗಿನ ಗಾಡಿ ಮೇಲೆ ಕೂಡ್ಸ್ಕೊಂಡು ಹೋಗ್ತಾನೆ, ನಾಳೆ ಇನ್ನೊಂದು ಹುಡುಗಿನ ಕೂಡ್ಸ್ಕೊಂಡು ಹೋಗ್ತಾನೆ, ನಿನ್ನಿನ್ನೂ ರಾತ್ರಿ ಬಾರ್ನಾಗಿದ್ದಂತ ನನ್ನ ಮಗ ಹೇಳ್ದ. ನಿನ್ನ ಮಗ ಯಾಕೆ ಬಾರ್ಗೆ ಹೋಗಿದ್ದ ಅಂತ ಇವ್ರು ಯಾರು ಕೇಳಲ್ಲ. ಆದ್ರೆ ಆಕೆ ಅಷ್ಟು ಬೇಗ ಒಬ್ಬ ವ್ಯಕ್ತಿಯ ಚಾರಿತ್ರ್ಯವನ್ನು ಭಂಜನ ಮಾಡಿಬಿಡ್ತಾಳೆ. ಈಗ ಆ ಹುಡುಗ ಜೀವಮಾನ ಪರ್ಯಂತ ಸ್ಪಷ್ಟೀಕರಣ ಕೊಡ್ಬೇಕು, ನಾ ಕುಡೋದಿಲ್ಲ, ನಾ ಕುಡೋದಿಲ್ಲ, ನಾ ಯಾವ ಹುಡುಗಿ ಜೊತೆ ಓಡಾಡೋದಿಲ್ಲ ಅಂತ ಇಡೀ ಜೀವನ ಪೂರ್ತಿ ಸ್ಪಷ್ಟೀಕರಣ ಕೊಟ್ಕೊಂಡು ಓಡಾಡಬೇಕು. ಅವ್ನ ಜೀವನನೇ ಇಲ್ಲ ಮುಂದೆ. ಇದು ನಮ್ಮ ವ್ಯವಸ್ಥೆ ಆಗಿದೆ, ನಮ್ಮ ದೇಶದಲ್ಲಿ ಅದು ನಡೀತಾ ಇದೆ. NarendraModi ಅವ್ರದ್ದು ಒಂದು ಒಳ್ಳೆ ಪಾಲಿಸಿ ಅದು. ಏನು ಪಾಲಿಸಿ ಅಂದರೆ, NarendraModi ಅವರಿಗೆ ನೀವು 1000 ಈ ರೀತಿಯ ಬೈಗಳುಗಳನ್ನು ಬೈರಿ, ಒಂದೇ ಒಂದು ಬೈಗಳಿಗೂ ಕೂಡ ಅವರು ಯಾವತ್ತೂ ಉತ್ತರವನ್ನು ಕೊಡೋದಿಲ್ಲ. ಡೊನಾಲ್ಡ್ ಟ್ರಂಪ್ ಇಷ್ಟೆಲ್ಲ ಮಾತಾಡಿದ್ನಲ್ರಿ, ಒಂದು 31, 32 ಸಲ ಹೇಳ್ದ ಅವನು, ಮಧ್ಯಸ್ಥಿಕೆ ವಹಿಸಿದೆ, ಮಧ್ಯಸ್ಥಿಕೆ ವಹಿಸಿದೆ, ಮಧ್ಯಸ್ಥಿಕೆ ವಹಿಸಿದೆ ಅಂತ ಹೇಳ್ದ. ಬೇರೆ ಎಲ್ಲರ ಕಡೆ ಹೇಳಿಸಿದರು, ನಮ್ಮ ಮಿಲಿಟರಿ ಆಫೀಸರ್ ಕಡೆ ಹೇಳಿಸಿದರು, ಡಾಕ್ಟರ್ ಜಯಶಂಕರ್ ಕಡೆ ಹೇಳಿಸಿದರು, ಯಾರ್ಯಾರು ಸಿಗ್ತಾರೆ ಎಲ್ಲರ ಕಡೆ ಹೇಳಿಸಿದ್ರು, ಇಲ್ಲ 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 ಅಂತ ಸಾಬೀತಾಯ್ತದು. ಮೋದಿ ಒಂದೇ ಒಂದು ಶಬ್ದ ಮಾತಾಡಲಿಲ್ಲ.
ಮೋದಿ ಯಾವಾಗ ಒಂದೇ ಒಂದು ಶಬ್ದ ಮಾತಾಡಲಿಲ್ವೋ ಅದು ಡೊನಾಲ್ಡ್ ಟ್ರಂಪ್ಗೆ ತಡ್ಕೊಳ್ಳಿಕ್ಕೆ ಆಗಲಿಲ್ಲ, ತತ್ತರಿಸೋದ್ರು. ರಾಹುಲ್ ಗಾಂಧಿಗಾಗಿರೋ ಸಮಸ್ಯೆ ಅದೇ. ಮೋದಿ ಬಾತ್ ಕರ್ನೆ ಕೆ ಲಿಯೆ ಬೋಲೋ, ಮೋದಿ ಕೋ ಬೋಲೋ, ಅವ ಏಕವಚನದಲ್ಲಿ ಮಾತಾಡೋದು, ಮೋದಿಜಿ ಅನ್ನಲ್ಲ ಅವನು. ಮೋದಿ ಕೋ ಬೋಲೋ, ಮೋದಿ ಕ್ಯೂ ಉಸ್ಕೋ ನೈ ದೇರ, ಜವಾಬ್ ನೈ ದೇರ ಅಂದರೆ ಮೋದಿ ಇವನ ಮಟ್ಟಕ್ಕೆ ಕೆಳಗಡೆ ಇಳಿದು ಚರ್ಚೆ ಮಾಡಬೇಕು. ಮೋದಿ ಹೇಳ್ತಾರೆ ಇವನ ಮಟ್ಟಕ್ಕೆ ಇಳಿದು ನಾನ್ಯಾಕೆ ಈತನ ಹೆಸರೇ ಹೇಳೋದಿಲ್ಲ, ರಾಹುಲ್ ಗಾಂಧಿ ಅನ್ನುವಂಥ ಹೆಸರನ್ನೇ ಅವ್ರು ಹೇಳೋದಿಲ್ಲ. ಶಹಜಾದ ಅಂತ ಹೇಳ್ತಾರೆ, ಇಲ್ಲ ಬೇರೆ ಏನೋ ಹೇಳ್ತಾರೆ ವಿನ ಅವನ ಹೆಸರು ಇವತ್ತಿನವರೆಗೂ ಹೇಳಿಲ್ಲ. ಒಂದ್ಸಲ ಏನಾಯಿತು ಅಂದರೆ, ಈ ಕೃಷ್ಣ ಮಠದ ಸಮಸ್ಯೆ ಇತ್ತು, ಉಡುಪಿ ಮಠದಲ್ಲಿ ಕನಕ ಪೀಠದ್ದು ಕುರಿತು ಇದ್ರದ್ದು ಏನೋ ಒಂದು ಸಮಸ್ಯೆ ಬಂತವಾಗ. ಬಂದ ಸಂದರ್ಭದಲ್ಲಿ ಚರ್ಚೆ ಆಗಬೇಕು, ಚರ್ಚೆ ಆಗಬೇಕು, ಪೇಜಾವರ ಮಠಾಧೀಶರು ಚರ್ಚೆಗೆ ಬರಲಿ, ವಿಶ್ವೇಶ್ವರ ತೀರ್ಥರು ಚರ್ಚೆಗೆ ಬರಬೇಕು. ನನಗೆ ನಗು ಬಂತು, ಅಲ್ರಿ ಅಂಥ ಒಂದು ಕೃಷ್ಣ ಪೀಠ, ಆ ಪೀಠದಲ್ಲಿ ಸ್ವತಃ ಈ ಕಲಿಯುಗದ ಕೃಷ್ಣನಂಗೆ ಕಾಣುವಂಥ ಪೇಜಾವರ ಮಠಾಧೀಶರು ವಿಶ್ವೇಶ್ವರ ತೀರ್ಥರು, ಈಗಿಲ್ಲ ಅವರು, ದೇಹತ್ಯಾಗ ಮಾಡಿದ್ದಾರೆ. ಅವರು ಸಾಕ್ಷಾತ್ ಕೃಷ್ಣನೇ, ಅದ್ರ ಬಗ್ಗೆ ನೀವು ಅನುಮಾನ ಇಟ್ಕೋಬೇಡ್ರಿ. ಅಷ್ಟು ಅನುಷ್ಠಾನ ಮಾಡಿದವರು ಅವರು. ಚರ್ಚೆಗೆ ನಾನು ಸಿದ್ಧ ಅಂದ್ಬಿಟ್ರು. ಇವ್ರು ಚರ್ಚೆಗೆ ಸಿದ್ಧ ಅಂದರೆ ಇವ್ರ ಎದುರಿಗೆ ಕೂಡುವಂಥ ವ್ಯಕ್ತಿನೂ ಅಷ್ಟೇ ಯೋಗ್ಯನಾದಂಥ, ಪ್ರಾಜ್ಞನಾದಂಥ, ವಿಷಯ ಅರಿತಂಥ, ಆಧ್ಯಾತ್ಮಿಕ ಹಿನ್ನೆಲೆ ಇರುವಂಥ ಯೋಗ್ಯ ವ್ಯಕ್ತಿ ಎದುರುಗಡೆ ಕೂಡ್ಬೇಕಲ್ವ ಚರ್ಚೆಗೆ. ಎದುರುಗಡೆ ಚರ್ಚೆಗೆ ಕೂಡಿಸ್ಬೇಕು ಅಂತ ಅಂದ ಕೂಡಲೇ ಬಂದು ಯಾರು ಚರ್ಚೆಗೆ ಕೂತಿರ್ಬೇಕ್ರಿ? HVishwanath ಅಂತೇಳಿ ಮೈಸೂರಲ್ಲಿ ಒಬ್ಬ MLA, ಆಮೇಲೆ MP ಆದರು, ಆಮೇಲೆ ಮಿನಿಸ್ಟರ್ ಆಗಿದ್ದರು, ಎಜುಕೇಷನ್ ಮಿನಿಸ್ಟರ್. ಅವ್ರ ಚರ್ಚೆ ಎಲ್ಲಿಯಾದರೂ ನೀವು ತೂಕ ಬ್ಯಾಲೆನ್ಸ್ ಮಾಡಲಿಕ್ಕಾಗತ್ತಾ? ಅಂದರೆ ವಿಶ್ವೇಶ್ವರ ತೀರ್ಥರನ್ನು ಈ ರಾಜಕಾರಣಿಯ ಮಟ್ಟಕ್ಕೆ ಕೆಳಗಿಳಿಸುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿರ್ತದೆ. ಅದು ನಿರಂತರವಾಗಿ ಈ ರೀತಿ ಪ್ರಯತ್ನ ಮಾಡ್ತದೆ. ನಿಮ್ಮ ಜೀವನದಲ್ಲೂ ಹಿಂಗೆ ನಡೀತಾ ಇರ್ತದೆ ನೋಡಿ. ನಿಮ್ಮ ಬಗ್ಗೆ ಅನಗತ್ಯವಾಗಿ ಎಲ್ಲರೂ ಟೀಕೆ ಮಾಡ್ತಾ ಇರ್ತಾರೆ ಅಂತ ತಿಳ್ಕೊಳ್ರಿ. ನೀವು ಸುಮ್ಮನಿದ್ದಷ್ಟು ಅವ್ರಿಗೆ ಕಷ್ಟ, ನೀವು ಅವ್ರಿಗೆ ಎದುರು ಉತ್ತರ ಕೊಟ್ಬಿಟ್ರೆ ಭಾಳ ಸಂತೋಷ. ಅವ್ರು ನಿಮ್ಮಲ್ಲಿ ನಿರಂತರವಾಗಿ ದಾಳಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ನೀವು ಅವ್ರ ಸಮ ಸಮ ಬಂದುಬಿಟ್ರಲ್ಲ, ನೀವು ಮೇಲೆ ಹೋಗ್ತಾ ಇದ್ರಿ, ನೀವು ಮೇಲೆ ಹೋಗಿದ್ಬಿಟ್ರೆ ನಮ್ಗೆ ಸರಿ ಹೋಗಲ್ಲ, ನೀವು ನಮ್ಮ ಮಟ್ಟಕ್ಕೆ ಇಳಿಬೇಕು. ಇಳಿಸುವ ವ್ಯವಸ್ಥೆ ಸಮಾಜದಲ್ಲಿದೆ. ಯಾವತ್ತು ನಾವು ಇಳಿಸುವಂಥ ವ್ಯವಸ್ಥೆ ಏನಿದೆ, ಪ್ರಕ್ರಿಯೆ ಇದೆ, ಅದಕ್ಕೆ ನಾವು ರಿಯಾಕ್ಟ್ ಮಾಡುವುದನ್ನು ಬಿಟ್ಟುಬಿಟ್ರೆ ಅವಾಗ ಎದುರುಗಡೆ ಇರೋ ವ್ಯಕ್ತಿ ಗೊಂದಲಕ್ಕೆ ಈಡಾಗ್ತಾನೆ, ಗಲಿಬಿಲಿಗೆ ಈಡಾಗ್ತಾನೆ, ಗಾಬರಿ ಆಗ್ತಾನೆ, ಏನು ಮಾಡೋದಕ್ಕೆ ಗೊತ್ತಾಗಲಿ ಪರಚಕ್ಕೆ ಮೈ ಪರಚ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಮೊನ್ನೆ ಹುಬ್ಬಳ್ಳಿಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಸಾಹಿತ್ಯ ಪ್ರಕಾಶ್ ಅಂತ ಒಂದು 13-14 ಪುಸ್ತಕದ ಬಿಡುಗಡೆ. ಹೋದೆ. ಹೋಗಲ್ಲ ಯೂಶ್ವಲಿ ನಾನು ಕಾರ್ಯಕ್ರಮಕ್ಕೆ ಇತ್ತೀಚಿನ ದಿವಸದಲ್ಲಿ ಹೋಗಲ್ಲ, ಯಾಕಂದರೆ ಒಂದು ಕಾರ್ಯಕ್ರಮಕ್ಕೆ ಹೋದರೆ 2 ದಿವಸ ಬೇಕು. ನಾನು ಇಡೀ ರಾತ್ರಿ ಎಲ್ಲ ಜರ್ನಿ ಮಾಡಬೇಕು, ಬೆಳಗ್ಗೆಯಿಂದ ಸಂಜೆವರೆಗೂ ವಿಡಿಯೋ ಮಾಡಿರ್ತೀನಿ, ಆಮೇಲೆ ಸುಸ್ತಾಗಿರುತ್ತೆ, ಆಮೇಲೆ ಇಡೀ ದಿವಸ ಕಾರ್ಯಕ್ರಮದಲ್ಲಿ ಹೋಗ್ಬಿಡುತ್ತೆ, ಅವತ್ತು ಅಧ್ಯಯನ ಮಾಡಲಿಕ್ಕಾಗಲ್ಲ, ವಿಡಿಯೋಗಳು ಸರಿಯಾಗಿ ಬರೋಲ್ಲ ಅಂತ ನನಗೆ ಬಗ್ಗೆ ಗಿಲ್ಟ್ ಆಗುತ್ತೆ. ಹಿಂಗಾಗಿ ನಾನು ಕಾರ್ಯಕ್ರಮ ಯಾವುದೂ ಒಪ್ಕೊಳ್ಳಲ್ಲ. 99% ಭಾಗ ಕಾರ್ಯಕ್ರಮವನ್ನು ಅವಾಯ್ಡ್ ಮಾಡ್ತೇನೆ. ಅವ್ನು ಹೋಗಬೇಕಾಯ್ತು, ಭಾಳ ಬೇಕಾದವರಿದ್ದರು. ಸುಬ್ರಹ್ಮಣ್ಯ ಅಂತೇಳಿ ಸಾಹಿತ್ಯ ಪ್ರಕಾಶನ ಹುಬ್ಬಳ್ಳಿಯವರ ಪುಸ್ತಕ 14 ಪುಸ್ತಕ ಬಿಡುಗಡೆ ಹೋದೆ.
ಅಲ್ಲಿ ನನ್ನ ಸ್ನೇಹಿತರು ಬಂದಿದ್ದರು, ಡಾಕ್ಟರ್ ಪಾಂಡುರಂಗ್ ಪಾಟೀಲ್ ಅಂಥೇಳಿ ಹುಬ್ಬಳ್ಳಿಯ ಮಾಜಿ ಮೇಯರ್ ಅವರು. ಅವ್ರ ಬಗ್ಗೆ ಒಂದು ಸಣ್ಣ ಒಂದು ನಿಮಿಷದಲ್ಲಿ ಅವ್ರ ಕತೆ ಹೇಳ್ಬಿಡ್ತೀನಿ. ಅವರು ಹುಬ್ಬಳ್ಳಿ ಹಳೆ ಹುಬ್ಬಳ್ಳಿ ಚನ್ನಪೇಟೆನಲ್ಲಿ ಡಾಕ್ಟರ್ ಇದ್ದರು ಅವರು, MBBS doctor ಅವರು. ಅವರು ಪ್ರಾಕ್ಟೀಸ್ ಹೇಗಂದ್ರೆ, ಅವರ ಶರ್ಟಿಗೆ 4 ಕಿಸೆ, 1 2 3 4. ಬೆಳಗ್ಗೆ 9ಕ್ಕೆ ಬಂದವರು ದವಾಖಾನೆ ಒಳಗೆ ಕೂತ್ರಂದರೆ ರಾತ್ರಿ 12 ಗಂಟೆವರೆಗೆ ಕೆಲಸ ಮಾಡ್ತಾಯಿರೋರು. ಯಾರು ಎಷ್ಟೇ ದುಡ್ಡು ಕೊಟ್ಟರು ಅದರ ದುಡ್ಡು ಹಾಕ್ಕೊಂಡು, ನೀವು 2 ರೂಪಾಯಿ ಕೊಟ್ಟರೆ ಅವಾಗ 1 ರೂಪಾಯಿ 2 ರೂಪಾಯಿ 5 ರೂಪಾಯಿ ಎಲ್ಲ ನಡೀತಿದ್ವು ಅವಾಗ, ನೋಟಿದ್ವು ಅವಾಗೆಲ್ಲ. ಅವ್ರು ಎಣಿಸ್ತಿರಲಿಲ್ಲ, ಹಾಕ್ಕೊಳ್ಳೋರು. ಮತ್ತು ನೆಕ್ಸ್ಟ್ ಪೇಷಂಟ್ ನೋಡ್ರು ರಾತ್ರಿ 12ರ ತನಕ. ಮನೆಗೆ ಹೋದ್ಮೇಲೆ ಅವ್ರ ಹೆಂಡತಿ ಕೆಲಸ ಏನಂದರೆ, ಈ 4 ಕಿಸೆಗಳಿದಾವಲ್ಲ ಅದರಲ್ಲಿರೋ ನೋಟುಗಳನ್ನು ತೆಗೆದು ಮುದ್ದೆ ಆಗಿರ್ತಿದ್ವು. ಬಡವರು, ಹಳ್ಳಿಯವರು ಎಲ್ಲ ಬಂದು ಅವ್ರ ಕಡೆ ಟ್ರೀಟ್ಮೆಂಟ್ ಮಾಡಿಸು. ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ರಾತ್ರಿ 12 ಗಂಟೆಗೆ ತೀರ್ಮಾನ ಮಾಡಿದ್ರು, ನಾಳೆಯಿಂದ ನಾನು ಪ್ರಾಕ್ಟೀಸ್ ಮಾಡೋದಿಲ್ಲ. ಯಾಕೆ ಪ್ರಾಕ್ಟೀಸ್ ಮಾಡೋದಿಲ್ಲ, ಯಾಕೆ ಮಾಡೋದಿಲ್ಲ ಅಂದರೆ, ಇರೋದೇ 3 ಔಷಧಿ ಆ ಕಾಲಕ್ಕೆ, ಭಾಳ ಇರಲಿಲ್ಲ ಔಷಧಿ. ಒಂದು ಪ್ಯಾರಾಸಿಟಮಲ್ಲು, ಇನ್ನೊಂದು ಆ್ಯಂಟಿಬಯೋಟಿಕ್ಕು, ಇನ್ನೊಂದು ಪೆನ್ಸಿಲಿನ್ನು, ಆಮೇಲೆ ಒಂದಿಷ್ಟು ಸಿರಪ್ಗಳು, ಒಂದು 10-15 ಮೆಡಿಸಿನ್ನು. ಭಾಳಷ್ಟು ಜನರಿಗೆ ಕಾಯಿಲೆನೇ ಇರೋದಿಲ್ಲ, ಸುಮ್ಮನೆ ಬಂದಿರ್ತಾರೆ. ಜನರಿಗೆ ಮೋಸ ಮಾಡಿ ನಾ ದುಡ್ಡಿಸ್ಕೋಬೇಕು ಇಂಜೆಕ್ಷನ್ ಮಾಡಿ ಮಾಡಿ. ಈ ವೃತ್ತಿ ಯಾಕೆ ಬೇಕು, ನಾನಂತೂ ಅದು ಮಾಡೋಂಗಿಲ್ಲ. ಅನಗತ್ಯವಾಗಿ ಇದು ಮಾಡೋ ಬದಲು ಬೇರೆ ಏನಾರು ಕೆಲಸ ಮಾಡೋಂಥ ರಾಜಕಾರಣಕ್ಕೆ ಬಂದರು, ಪತ್ರಿಕೆ ಮಾಡಿದರು, ಏನೆಲ್ಲ ಮಾಡಿದ್ರು ಅವರು. ಭಾಳ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಡಾಕ್ಟರ್ ಪಾಂಡುರಂಗ ಪಾಟೀಲ್ ಅಂತೇಳಿ. ಅವರು ಈ ಕಾರ್ಯಕ್ರಮಕ್ಕೆ ನನ್ನ ನೋಡ್ಲಿಕ್ಕೆ ಬಂದಿದ್ದರು. ಅವರು ತಾವು ಅಜಾರಿ ಇದ್ದಾಗ, ಅಂದರೆ ಹುಷಾರಿದ್ದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನಮ್ಮ ಚಾನಲ್ ನೋಡಿದ್ರಂತೆ. ನಾನು ತುಂಬ ಆತ್ಮೀಯರವರು, ನಾನು ಅವರು ಹಲವು ವರ್ಷಗಳ ಜೊತೆ ಕಳೆದಿದ್ದೀವಿ, ದಶಕಗಳ ಹಿಂದೆ. ನಾವು ಅವ್ರು ನೋಡೇ ಇರಲಿಲ್ಲ ಇತ್ತೀಚೆಗೆ. ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿದ್ರು, ಅವ್ರ ಮನೆಗೆ ಹೋಗ್ಬೇಕಂತ ಮಾಡಿದೆ, ಟೈಮ್ ಸಾಲಿಲ್ಲ. ಅವರೇ ಕಾರ್ಯಕ್ರಮಕ್ಕೆ ಬಂದಿದ್ದರು. ನನಗೆ ಒಳ್ಳೆ ದೇವ್ರು ನೋಡಿದ್ರೆ ಸಂತೋಷ ಆಗ್ಬಿಡ್ತು. ಹೋದೆ, ತಬ್ಕೊಂಡೆ, ಮಾತಾಡಿದೆ, ಇಬ್ಬರು ಸೈಡ್ಗೆ ಹೋಗಿ ಮಾತಾಡ್ತಾ ಕೂತು ಎರಡು ಮಾತು ಹೇಳಿದ್ರು ಅವರು. ನೋಡ್ರವಿ, ಒಂದು ಮಾತು ನೆನ್ಪಿಟ್ಕೋ, ನಿನ್ನ ವಿಡಿಯೋ ಭಾಳ ಲೈಕ್ ಆಗ್ತಾವೆ ನಂಗೆ, ಆದರೆ ನೀ ಎರಡು ತಪ್ಪು ಮಾಡ್ತೀನಿ. ಏನು ತಪ್ಪು ಮಾಡ್ತೇನೆ ನಾನು? ನೀನು ಪ್ರತಿ ಬಾರಿ ಕ್ಷಮೆ ಕೇಳ್ತೀನಿ ಅಲ್ರಿ, ನನ್ನ ವಿನೀತ ಭಾವ ಅಲ್ವಾ ಅದು? ನಾನು ನನ್ನ ಸಾಮಾಜಿಕ ಪರಿವಾರದ ಬಂಧುಗಳಿಗೆ ನಾನು ನಿಯತ್ತಿನಿಂದ ಇರಬೇಕು, ನಿಷ್ಠೆಯಿಂದ ಇರಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು, ನನ್ನ ತಪ್ಪುಗಳನ್ನು ಹೇಳಬಾರ್ದು, ಅದು ನನ್ನ ವ್ರತ. ವ್ರತದ ರೀತಿ ನಾನು ನಡ್ಸ್ಕೊಂಬರ್ತೇನೆ. ನೋಡೋ, ನೀನು ಮಾಡೋದು ಸಮಾಜಕ್ಕೋಸ್ಕರ ಮಾಡ್ತಾಯಿದ್ದೀನಿ, ನೀನೇನು ರೊಕ್ಕ ತೊಗೊಂಡು ದಂಧೆ ಮಾಡ್ಲಿಕ್ಕೆ ಹತ್ತಿಲ್ಲ. ನಿನ್ನ ಉದ್ದೇಶವೇ ಒಳ್ಳೆಯದು, ನಿನ್ನ ಸಂಕಲ್ಪ ಒಳ್ಳೆಯದು. ಪ್ರತಿ ಬಾರಿ ನೀನು ಯಾಕೆ ಅಪರಾಧಿ ಪ್ರಜ್ಞೆಯನ್ನು ನಡ್ತೀಯ? ತಪ್ಪಾಗಿದೆ, ನಿನ್ನ ತಡ ಆಯಿತು, ಮೊನ್ನೆ ಹಿಂಗಾಗೋಯ್ತು, ನನ್ನ ಕ್ಯಾಮ್ರಾ ಸರಿ ಇರಲಿಲ್ಲ, ನಿನ್ನ ಗೋಳು ಕೇಳಲಿಕ್ಕೆ ಕೂತಿಲ್ಲ ನಾವು. ನೀನು ಏನು ಹೇಳ್ತೀಯ ಅಷ್ಟೇ ಬೇಕು, ನಾನು ನಿನ್ನ ಉಳಿದ ತಾಪತ್ರೆ ತೊಗೊಂಡು ನಾವೇನು ಮಾಡೋಣ. ಎರಡನೇದು, ಏನೇನು ಮಿಸ್ಟೇಕ್ ಹೇಳ್ತಿಲ್ಲ ಅದು ಮತ್ತೆ ರೆಕ್ಟಿಫೈ ಮಾಡ್ತಾ ಕೊಡ್ತೀವಿ, ಬೇಕಿಲ್ಲ ಅದು. ಮಾತಾಡುವಾಗ ತಪ್ಪುಗಳಾಗ್ತಾವು. ನೀನು ಟೆಲಿಪ್ರಾಂಪ್ಟರ್ ಇಟ್ಕೊಂಡು ಮಾತಾಡಂಗಿಲ್ಲ, ನಿನ್ನ ಬಾಯಿಗೆ ಏನು ಬರ್ತದೆ ಮಾತಾಡ್ತಿ, ನೀನು ಎಷ್ಟು ಜ್ಞಾನ ಕೊಡ್ತೀವೋ ಅಂತ ತೊಗೊಳಕ್ಕೆ ನಾವು ತಯಾರಿರ್ತೀವಿ. ಮೂರನೇದ್ದು, ಮತ್ತೆ ಮತ್ತೆ ಪುನರಪಿ ಹೇಳಿದ್ದನ್ನು ಹೇಳಬೇಡ, ಎಷ್ಟು ಕ್ಲುಪ್ತವಾಗಿ ಹೇಳಕ್ಕೆ ಸಾಧ್ಯ ಹಂಗೆ ಹೇಳು. ನನಗೆ ಹೌದು ಅನ್ನಿಸ್ತು. ಒಬ್ಬ ವ್ಯಕ್ತಿ ನೋಡುವ ರೀತಿ ಹೆಂಗಿರ್ತಂತ ಆಲೋಚನೆ ಮಾಡಿ ನೀವು. ನಾವು ಸಮಾಜದಲ್ಲಿ ನಮ್ಮನ್ನು ನಾವು ಯಾವಾಗಲೂ ಅಪರಾಧಿ ಪ್ರಜ್ಞೆಯನ್ನು ನಡ್ತಾ ಇರ್ತೀವಿ, ಕೀಳರಿಮೆಯಿಂದ ನರಳ್ತಾ ಇರ್ತೀವಿ. ನಾ ಎಲ್ಲಿ ತಪ್ಪು ಮಾಡಿಬಿಟ್ಟು ಯಾರ್ದೋ ಒಂದು ಫೋನ್ ಬರುತ್ತೆ ರೀ, ಫೋನ್ ಎತ್ತಲಿಲ್ಲ ಅಂತಂದ್ರೆ ನಾನು ಆ್ಯಕ್ಚುಲಿ ರೆಕಾರ್ಡಿಂಗಲ್ಲಿ ಇರ್ತೀನಿ, ದಿನಗಟ್ಟಲೆ ರೆಕಾರ್ಡಿಂಗಲ್ಲೇ ಇರೋದು. ನಾನು ಬೆಳಗ್ಗೆ 9ಕ್ಕೆ ಕ್ಯಾಮ್ರಾ ಮುಂದೆ ಬಂದರೆ ಸಂಜೆ 5:30ವರೆಗೂ ನಾನು ಮಿಸ್ಗಲ್ಲ.
ಹತ್ತಾರು ಕರೆಗಳು ಬಂದಿರ್ತವೆ, ಯಾರೋ ಅಜ್ಞಾತ ವ್ಯಕ್ತಿಗೆ ಫೋನ್ ಮಾಡಿರ್ತಾರೆ, ಪರಿಚಯನೇ ಇರಲ್ಲ ಅವ್ರು ಮಾಡಿರ್ತಾರೆ, ಪರಿಚಯ ಇದ್ದವ್ರು ಮಾಡಿರ್ತಾರೆ. ತೋಳಿಲ್ಲ ಅಂದ್ರೆ ನನಗೆ ಎಷ್ಟು ಜನರು ಪಾಪ ಏನು ಅನ್ಕೊಂಡ್ಬಿಟ್ರು ಅಂತ ನನಗೆ ಭಾಳ ದೊಡ್ಡ ಆತಂಕ, ಅಪರಾಧಿ ಪ್ರಜ್ಞೆ ಎಲ್ಲ ಕಾಡ್ತದೆ. ನಾವು ಫೋನ್ ಅನ್ನೋದು ನಮಗೊಂದು ಸೂಚನೆ ಅಂತ ಯಾವತ್ತು ಅಂದ್ಕೊಂಡಿರ್ತೀವೋ ಅವತ್ತು ನೆಮ್ಮದಿ. ಅಂದರೆ ಫೋನ್ ಮಾಡಿದವರು ನನ್ನ ಜೊತೆ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದರು, ಅವರಿಗೆ ಸಮಯ ಸಿಕ್ಕಾಗ ನಾವು ಅವ್ರಿಗೆ ಮಾತಾಡಿ ಉತ್ತರವನ್ನು ಕೊಡಬೇಕು. ಫೋನ್ ಮಾಡಿದ ತಕ್ಷಣ ಮಾತಾಡ್ಬೇಕು ಅನ್ಲಿಕ್ಕೆ ಅದನ್ನು ಎಮರ್ಜೆನ್ಸಿ ವಾರ್ಡ್ ಅಲ್ಲ, ICU MICU ಅಲ್ಲ ಅದು. ಫೋನ್ ಮಾಡಿದ್ದಾರೆ, ಆ ಫೋನ್ ಯಾವುದೋ ಕಾರಣಕ್ಕೆ ನನಗೆ ವಿಷಯವನ್ನು ತಿಳಿಸ್ಬೇಕಾಗಿದೆ, ಫೋನ್ ಮಾಡಿ ಆಮೇಲೆ ಏನಾಯಿತು ವಿಷಯ. ಯಾಕಂದ್ರೆ ಜಗತ್ತಲ್ಲಿ ಯಾವುದು ಅದು ತುರ್ತಾಗಿರುವಂಥದ್ದು ಇರೋದಿಲ್ಲ, ಎಲ್ಲೋ ಭಾಳ ಕೆಲವೊಂದಷ್ಟೇ ಇರು, ಉಳಿದ್ವೆಲ್ಲ ಲೋಕ. ಇವತ್ತು ಫೋನ್ ಇರುವಂಥ ದುರ್ಬಳಕೆ ಬೇರೆ ಯಾವುದು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಸುಗುಣೇಂದ್ರ ತೀರ್ಥರ ಜೊತೆ ಮೊನ್ನೆ ನಾನು ಹರಟೆ ಹೊಡಿತಾ ಇದ್ದೆ ರಾತ್ರಿ ಉಡುಪಿ ಒಳಗೆ, ಭಾಳ ಚಂದ ಹೇಳಿದ್ರು ಅವರು. ಮುಂಚೆ ಭಾಳ ಆರಾಮಿತ್ತು ಜೀವನ ಅಂತ. ಇಲ್ಲಿಂದ ನೀವು ಹುಬ್ಬಳ್ಳಿಗೆ ಹೋಗ್ತೀರಿ, ಹುಬ್ಬಳ್ಳಿಗೆ ಹೋಗ್ಕು ಪತ್ರ ಬರೀತೀರಿ, ಸ್ವಾಮಿಗಳೇ ನಾನು ಬಂದು ಮುಟ್ಟಿದೆ, ಆರಾಮಾಗಿದ್ದೇನೆ, ಪರಮಪೂಜ್ಯ ಸ್ವಾಮೀಜಿ, ನಿನ್ನೆ ರಾತ್ರಿ ಬಸ್ ಹತ್ತಿದೆ, ಬೆಳಗ್ಗೆ ಮುಟ್ಟಿದೆ ಅಂತ. ನಾನು ಪತ್ರ ಬರೋರು 3 ದಿವಸ ನಿನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳೆ, 3 ದಿವಸ ಪತ್ರ ನೋಡ್ತೇನೆ, ಆರಾಮ ಮುಟ್ಟೆ ನಾನು. ಈಗ ಹಂಗಲ್ಲ, ಇಲ್ಲಿಂದ ಹೊರಟು ಕೂಡಲೇ ಫೋನು, ದಾರಿಲಿದ್ದೀನಿ, ರಸ್ತೆ ಸರಿ ಇಲ್ಲ ನಿಮ್ಮದು, BC road, ಅಲ್ಲಿಂದ ಪುತ್ತೂರಿಗೆ ಬಂದೆ, ಚಹಾ ಕುಡಿದೆ, ಮುಟ್ಟೋವರೆಗೂ ಫೋನು. ಬರೋದಿದ್ರೆ ನಾ ಹೋಗೋದಿದ್ರೆ ಹೊರಟಿದ್ದೀನಿ, ಇಂಥಲ್ಲಿದ್ದೀನಿ, ಇಲ್ಲಿ ಬಂದೆ ಅಂದರೆ ಆತಂಕವನ್ನುಂಟು ಮಾಡುವ, ಅನಗತ್ಯವಾಗಿ ಗಲಿಬಿಲಿಗೊಳಿಸುವ, ಬೇಕಾದ ಅಗತ್ಯವೇ ಇರಲಾರ್ದಂಥ ಫೋನ್ ಕರೆಗಳನ್ನು ನಾವು ಮಾಡ್ತಾ ಇರ್ತೀವಿ. ಬೇಕು ಬೇಡ ಎಲ್ಲದಕ್ಕೂ ಫೋನನ್ನು ಬಳಸ್ತೀವಿ. ಫೋನ್ ಎಷ್ಟು ಬೇಕೋ ಅಷ್ಟು ಬಳಸುವಂಥ ಅಭ್ಯಾಸ ನಮ್ಮಲ್ಲಿ ಇಲ್ಲವೇ ಇಲ್ಲ. ಇದು ನಮ್ಮಲ್ಲಿರುವಂಥ ಅತಿ ದೊಡ್ಡದಾದಂಥ ತಾಪತ್ರ. ಫೋನ್ ಅನ್ನೋದು ನಮ್ಮನ್ನು ನಾಶ ಮಾಡಲಿಕ್ಕಾಗಿಯೇ ಇದೇನೋ ಅನ್ನುವ ಮಟ್ಟಿಗೆ ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿದೆ. ನಮಗೆಷ್ಟು ಸಹಾಯ ಮಾಡುತ್ತೋ ಅದಕ್ಕಿಂತ ಜಾಸ್ತಿ ಈ ರೀತಿಯಾದಂಥ ತಾಪತ್ರಯವನ್ನು ಕೊಡುತ್ತೆ. ಕೊನೆಯದಾಗಿ ಒಂದು ಸುದ್ದಿಯನ್ನು ಹೇಳದೆ ಹೋದರೆ ಇದು ಅಪೂರ್ಣ ಆಗಿಬಿಡುತ್ತೆ. ಇಡೀ ದಿವಸ ನೀವು ಚಾನಲ್ ನೋಡಬೇಕು. ಅದಕ್ಕೊಂದು ಇಂಟ್ರೆಸ್ಟಿಂಗ್ ಆದಂಥ ಸುದ್ದಿಯನ್ನು ಹೇಳಿ ಇವತ್ತಿನ ಹರಟೆಯನ್ನು ಮುಗಿಸ್ತೇನೆ. ನಿಮಗೆ ಮೊನ್ನೆ ಡೊನಾಲ್ಡ್ ಟ್ರಂಪ್ ಅವರು ಒಂದು 20 ಅಂಶದ ಕಾರ್ಯಕ್ರಮ ಅಂತ ಬರೆದು ಕಳಿಸಿದರು. ನಿಮ್ಗೆ ಹೇಳಿದ್ದೆ ಅದ್ರ ಬಗ್ಗೆ. ಏನಂತ 20 ಪಾಯಿಂಟ್ ಇಟ್ಟಿದ್ರು. ಏನಂತ, ಗಾಜಾ ಪಟ್ಟಿಯಲ್ಲಿರುವಂಥ ಎಲ್ಲ ಹಮಾಸ್ ಉಗ್ರರು ತಮ್ಮ ಜಾಗವನ್ನು ತೊರೆಯಬೇಕು, ಅವರು ನಿಶಸ್ತ್ರರಾಗಬೇಕು, ಅವರು ಅಡುಗುದಾಣದಲ್ಲಿರೋರೆಲ್ಲ ಹೊರಗೆ ಬರಬೇಕು, ಅವರ ಟನಲ್ಗಳನ್ನೆಲ್ಲ ನಾಶ ಮಾಡಬೇಕು, ಅವರು ಯಾರ್ಯಾರನ್ನ ಇಸ್ರೇಲಿಗಳನ್ನು ಯಾರ್ಯಾರನ್ನು ಅಬ್ಡಕ್ಷನ್ ಮಾಡಿದಾರೋ, ಒತ್ತೆ ಆಳುಗಳನ್ನಾಗಿ ಇಟ್ಕೊಂಡಿದ್ದಾರೋ ಅವರನ್ನು ಬಿಡುಗಡೆ ಮಾಡಬೇಕು. ಈಗಿರುವಂಥ ಗಾಜಾಪಟ್ಟಿ ಪ್ರದೇಶ ಏನಿದೆ ಅಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ದೊಡ್ಡ ದೊಡ್ಡ ಟವರ್ಗಳನ್ನು ಮಾಡ್ತಾರೆ, ಟೌನ್ಶಿಪ್ ನಿರ್ಮಾಣ ಮಾಡ್ತಾರೆ. ಒಂದು ವೇಳೆ ಹಮಾಸ್ನವರು ಇದನ್ನೆಲ್ಲ ಖಾಲಿ ಮಾಡಿಕೊಡಲಿಲ್ಲ ಅಂತಂದರೆ 3 ದಿವಸದ ಗಡುವನ್ನು ಕೊಟ್ಟಿದ್ದೀವಿ, ಇಲ್ಲದೆ ಹೋದರೆ ಮತ್ತೆ ಅವರನ್ನು ಸಂಪೂರ್ಣವಾಗಿ ಮುಗಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ, ಅವರು ನರಕವನ್ನು ನೋಡಬೇಕು, ಹಾಗೆ ಮಾಡ್ತೀವಿ ಅಂತ ಶಬ್ದ ಬರೆದವರು ಡೊನಾಲ್ಡ್ ಟ್ರಂಪ್. ಇದಕ್ಕೆ 8 ದೇಶಗಳು ಸಹಿ ಹಾಕಿದ್ವು. ಅದರಲ್ಲಿ ಒಂದು ದೇಶ ಪಾಕಿಸ್ತಾನ. ಪಾಕಿಸ್ತಾನವನ್ನು ಎದುರಿಗಿಟ್ಕೊಂಡು ಈ 20 ಪಾಯಿಂಟ್ ಪ್ರೋಗ್ರಾಮ್ ಬರ್ಸಿದ್ರು ಡೊನಾಲ್ಡ್ ಟ್ರಂಪ್ ಅವರು. ಈ ಕಡೆ ಮುಲ್ಲಾ ಮುನೀರು, ಈ ಕಡೆ ಶಹಬಾಜ್ ಶರೀಫು ಚಪ್ಪಾಳೆ ಹೊಡೆದು ಏನು ಖುಷಿಯೋ ಖುಷಿ. ನೋಡಿದರೆ ಮಜಾ ನೋಡಿ, ಇಲ್ಲಿ ಹಮಾಸ್ ಉಗ್ರರ ವಿರುದ್ಧವಾಗಿ ಪಾಕಿಸ್ತಾನ ಸಹಿ ಹಾಕಿದೆ. ಈಗ ಪಾಕಿಸ್ತಾನಕ್ಕೆ ವಾಪಸ್ ಹೋದರು.
ಅಲ್ಲಿಯ ಸಚಿವ ಇದಲ್ಲ, ಅಲ್ಲಿಯ ಉಪಪ್ರಧಾನಿ ಹಾಗೂ ವಿದೇಶಾಂಗ ಸಚಿವ ಆತ ನಿನ್ನೆ ಇಶಾಕ್ ದಾರ್ ಅಂತ ಅವನ ಹೆಸರು. ಅವ ನಿನ್ನೆ ಅಲ್ಲಿಯ ಲೋಕಸಭೆಯಲ್ಲಿ ಏನಂತ ಹೇಳಿರ್ಬೇಕು ಅವನು, ನಿನ್ನೆ ಸಂಸತ್ತಿನಲ್ಲಿ ಲೋಕಸಭೆಯಲ್ಲಿ ಆತ ಹೇಳ್ದಾನೆ ಇಶಾಕ್ ದಾರು, ನಮಗೆ ನಿಮ್ಮ 20 ಪಾಯಿಂಟ್ ಅರ್ಥ ಆಗಲಿಲ್ಲ, ಅದು ಅದಕ್ಕೆ ನಾವು ಸಹಿ ಹಾಕಿಬಿಟ್ವಿ, ಈಗ ನಮಗದ್ರ ಒಪ್ಪಿಗೆ ಇಲ್ಲ. 3 ದಿವಸದ ಗಡುವು ಕೊಟ್ಟಿದ್ರಲ್ಲ ಇದಕ್ಕೆ ಹಮಾಸ್ ಉಗ್ರರಿಗೆ, ಪ್ಯಾಲೆಸ್ಟೇನಿಯನ್ಸ್ಗೆ, ಈಗ ಅದನ್ನು ಎಕ್ಸ್ಟೆಂಡ್ ಮಾಡಿ ಸೋಮವಾರ ಬೆಳಗಿನವರೆಗೂ ಮುಂದುವರಿಸಿದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ವಿಷಯ ಏನಪ್ಪ ಅಂತ ಕೇಳಿದರೆ, ಇನ್ನೊಂದು ಡೆವಲಪ್ಮೆಂಟ್ ಆಗಿದೆ. ಅದೇನೆಂದರೆ, ಈ ಮುಲ್ಲಾ ಮುನೀರು ಮತ್ತು ಶಹಬಾಜ್ ಶರೀಫು ಹನಿ ಟ್ರ್ಯಾಪ್ ಒಳಗಾಗಿದ್ದಾರೆ. ಯಾವ ಕ್ಷಣದಲ್ಲಿ ಬೇಕಾದರೂ ಅವ್ರ ವಿಡಿಯೋಗಳು ವೈರಲ್ ಆಗುವ ಸಾಧ್ಯತೆಗಳಿದ್ದಾವೆ. ಹೆಂಗಿದೆ ನೋಡಿ ಕಾಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ನಾಳೆ ಬೆಳಗ್ಗೆ ನಿಮ್ಗೆ ಸಿಗ್ತೇನೆ, ಸೋಮವಾರ ಬೆಳಗ್ಗೆ. ಅಲ್ಲಿವರೆಗೂ ಭಾನುವಾರ ಉಲ್ಲಾಸಮಯವಾಗಿರಲಿ. ನಮಸ್ಕಾರ.